ಹಠ ಹಿಡಿದು ಗುರಿ ಮುಟ್ಟುವ ಮೇಷರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಬರುತ್ತಿದೆಯಲ್ವೇ? ಅದಕ್ಕೂ ಮುಂಚೆ ಈ ನಲವತ್ತೈದು ದಿನ ನೀವು ಹೇಗೆ ತಯಾರಿ ಮಾಡಿಕೊಳ್ಬೇಕು, ನಿಮ್ಮ ಗುರಿ ಮುಟ್ಟುವ ಯೋಜನೆ ಹೇಗೆ ರೂಪಿಸಿಕೊಳ್ಬೇಕು, ನಿಮಗೆ ಗ್ರಹಗತಿಯ ಪ್ರಭಾವ ಹೇಗಿದೆ, ಜನಗಳು ಏಕೆ ಮೋಸ ಮಾಡುತ್ತಾರೆ, ನಿಮ್ಮ ಕೆಲಸಗಳಲ್ಲಿ ಏಕೆ ವಿಳಂಬ, ನೀವು ನಂಬಿದ ವ್ಯಕ್ತಿಗಳು ನಿಮಗೇಕೆ ನಂಬುತ್ತಿಲ್ಲ, ನಿಮ್ಮ ಕೆಲಸಗಳು ಏಕೆ ನಿಧಾನವಾಗಿ ಸಾಗುತ್ತಿವೆ, ಜೀವನದಲ್ಲಿ ತುಂಬ ಪಾಠ ಕಲಿತಿರುವಿರಿ ಅಲ್ವೇ, ಅದರ ಪರಿಣಾಮವೇನು, ಎಲ್ಲದಕ್ಕೂ ಉತ್ತರ ಹಾಗೂ ಪರಿಹಾರ ಈ ವಿಡಿಯೋದಲ್ಲಿ ನಿಮಗೆ ಖಂಡಿತ ಉತ್ತರ ಸಿಗುತ್ತದೆ. ವಿಡಿಯೋ ಪ್ರಾರಂಭ ಮಾಡುವಕ್ಕಿಂತ ಮುಂಚೆ ನಿಮ್ಮ ರಾಶಿಯ ಅಧಿಪತಿಯಾದ ಮಂಗಳನು ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದ ಸ್ವಯಂ ಭಗವಂತ ಶಿವ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯ ಹೆಸರನ್ನು ಕಮೆಂಟ್ ಮಾಡುವುದರ ಮೂಲಕ ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ನೀವು ಮೇಷರಾಶಿಗೆ ಸೇರಿದವರು. ಈ ರಾಶಿಯ ಮೂಲ ತತ್ವವೇ ಅಗ್ನಿ. ನಿಮ್ಮ ಜೀವನದಲ್ಲಿ ಉತ್ಸಾಹ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಹೊಸದನ್ನು ಪ್ರಾರಂಭಿಸುವ ಶಕ್ತಿ ತುಂಬಿರುತ್ತದೆ. ನೀವು ಯಾವಾಗಲೂ ಮುಂದೆ ನಡೆಯುವವರು, ಹಿಂದೆ ತಿರುಗಿ ನೋಡುವ ಸ್ವಭಾವವೇ ಇಲ್ಲ. ಒಂದು ಕೆಲಸ ಹಿಡಿದರೆ ಅದರ ಫಲ ಕಾಣುವವರೆಗೆ ಬಿಡುವುದಿಲ್ಲ. ನಿಮ್ಮ ಮನಸ್ಸು ಎಂದಿಗೂ ಶಾಂತವಾಗಿ ಕುಳಿತುಕೊಳ್ಳುವುದಿಲ್ಲ. ಅದು ಯಾವಾಗಲೂ ಚಿಂತನೆ, ಯೋಜನೆ ಮತ್ತು ಕ್ರಿಯೆಯಲ್ಲಿ ನಿರತರಾಗಿರುತ್ತದೆ. ನಿಮ್ಮ ಜೀವನದ ಅತ್ಯಂತ ದೊಡ್ಡ ಬಲವೆಂದರೆ ಸ್ವಯಂ ನಂಬಿಕೆ. ನಾನು ಮಾಡಬಲ್ಲೆ ಎನ್ನುವ ನಂಬಿಕೆ ನಿಮ್ಮ ಹೃದಯದಲ್ಲಿ ಸದಾ ಜೀವಂತವಾಗಿರುತ್ತದೆ. ಈ ನಂಬಿಕೆಯೇ ನಿಮಗೆ ಬದುಕಿನ ಕಷ್ಟಗಳ ಮಧ್ಯೆಯೂ ನಿಂತುಕೊಳ್ಳುವ ಶಕ್ತಿ ನೀಡುತ್ತದೆ. ಮೇಷರಾಶಿಯವರು ಕೆಲಸದಲ್ಲಿ ಚುರುಕಾದವರು, ಮಾತಿನಲ್ಲಿ ನೇರವಾದವರು, ಮನಸ್ಸಿನಲ್ಲಿ ಸ್ಪಷ್ಟವಾದವರು. ಆದರೆ ಕೆಲವೊಮ್ಮೆ ಈ ನೇರತೆ ಇತರರಿಗೆ ಕಠಿಣವಾಗಿ ತೋರುವ ಸಾಧ್ಯತೆ ಇರುತ್ತದೆ. ಆದರೂ ನಿಮ್ಮ ಉದ್ದೇಶ ಯಾವಾಗಲೂ ಪ್ರಾಮಾಣಿಕ. ನೀವು ಯಾರಿಗೂ ಮೋಸ ಮಾಡುವವರಲ್ಲ. ನಿಮ್ಮ ಹೃದಯ ನಿಷ್ಕಪಟ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ನಿಮ್ಮ ಜೀವನದ ಅನುಭವಗಳ ಪಾಠದ ವರ್ಷ. ಈ ವರ್ಷದಲ್ಲಿ ನೀವು ಹಲವು ಬದಲಾವಣೆಗಳನ್ನು ಎದುರಿಸಿದ್ದೀರಿ. ಕೆಲವು ಸಂದರ್ಭಗಳಲ್ಲಿ ಶ್ರಮಿಸಿದರೂ ತಡವಾಗಿ ಫಲ ದೊರಕಿರಬಹುದು. ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ಒತ್ತಡ, ಆರ್ಥಿಕ ತೊಂದರೆ ಅಥವಾ ಸಂಬಂಧಗಳಲ್ಲಿ ಅಸಮಾಧಾನ ಎದುರಾಗಿರಬಹುದು. ಆದರೆ ಈ ಎಲ್ಲವೂ ನಿಮಗೊಂದು ದೊಡ್ಡ ಪಾಠವನ್ನು ಕಲಿಸಿದೆ: ತಾಳ್ಮೆಯ ಮೌಲ್ಯ. ನೀವು ಮನಸ್ಸಿನಲ್ಲಿ ಬಹಳ ಬಲಿಷ್ಠರಾಗಿದ್ದರೂ ಈ ವರ್ಷವೂ ನಿಮಗೆ ತಾಳ್ಮೆಯಿಂದ ಕಾದರೆ ಫಲ ಸಿಗುತ್ತದೆ ಎನ್ನುವ ನಂಬಿಕೆಯನ್ನು ಬೇರೂರಿಸಿತು. ನಿಮ್ಮ ಉತ್ಸಾಹದ ಅಗ್ನಿಯ ಜೊತೆ ಶಾಂತಿಯ ಗಾಳಿ ಸೇರಿಕೊಂಡಾಗ ಮಾತ್ರ ಪೂರ್ಣತೆಯ ಬದುಕು ಸಾಧ್ಯ ಎನ್ನುವುದನ್ನು ನೀವು ಈ ವರ್ಷ ಅರ್ಥ ಮಾಡಿಕೊಂಡಿದ್ದೀರಿ. ನಿಮ್ಮ ಮನಸ್ಸು ತುಂಬಾ ಚಂಚಲ. ಒಂದೇ ವೇಳೆ ಹಲವಾರು ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಸುತ್ತಾಡುತ್ತವೆ. ಆದರೆ ಈ ಚಿಂತನೆಗಳು ನಿಮ್ಮ ಬುದ್ಧಿವಂತಿಕೆಯ ಭಾಗ. ನೀವು ವೇಗವಾಗಿ ಅರ್ಥ ಮಾಡಿಕೊಳ್ಳುವವರು, ಕ್ಷಣಾರ್ಧದಲ್ಲಿ ತೀರ್ಮಾನ ತೆಗೆದುಕೊಳ್ಳುವವರು. ಆದರೆ ಕೆಲವೊಮ್ಮೆ ಇದೇ ತ್ವರಿತ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗುತ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವಿಷಯವನ್ನು ನೀವು ತೀವ್ರವಾಗಿ ಅನುಭವಿಸಿದ್ದೀರಿ. ನಿಮ್ಮ ಬುದ್ಧಿ ತೀಕ್ಷ್ಣ, ಆದರೆ ಭಾವನೆಗಳು ಅತಿ ವೇಗವಾಗಿ ಬದಲಾಗುತ್ತವೆ. ಕೆಲ ದಿನಗಳಲ್ಲಿ ತುಂಬಾ ಉತ್ಸಾಹ, ಕೆಲ ದಿನಗಳಲ್ಲಿ ಖಿನ್ನತೆ. ಈ ಬದಲಾವಣೆಗಳು ನಿಮಗೆ ಹೊಸ ಅರಿವನ್ನು ತಂದಿವೆ. ನಿಮ್ಮ ಮನಸ್ಸನ್ನು ನಿಯಂತ್ರಿಸುವುದೇ ಎರಡು ಸಾವಿರದ ಇಪ್ಪತ್ತೈದರ ಮುಖ್ಯ ಪಾಠ. ಆರ್ಥಿಕವಾಗಿ ನೋಡಿದರೆ ಈ ವರ್ಷವು ಅಸ್ಥಿರವಾಗಿದ್ದರೂ ಕೊನೆಯಲ್ಲಿ ಬೆಳವಣಿಗೆಯ ಬೀಜ ಬಿತ್ತಿದೆ. ಕೆಲವು ತಿಂಗಳುಗಳಲ್ಲಿ ಖರ್ಚು ಹೆಚ್ಚಾಗಿದ್ದರೂ ಕೆಲವು ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬಂದಿವೆ. ಆರ್ಥಿಕ ಸ್ಥಿತಿ ಮುಂದಿನ ವರ್ಷದಲ್ಲಿ ಸುಧಾರಣೆಯ ದಾರಿಯಲ್ಲಿ ಸಾಗಲಿದೆ.
ಕುಟುಂಬದಲ್ಲಿ ಕೆಲ ಬಿಕ್ಕಟ್ಟುಗಳಿದ್ದರೂ ನೀವು ನಿಮ್ಮ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಎಲ್ಲವನ್ನೂ ಸರಿಹೊಂದಿಸಿದ್ದೀರಿ. ನಿಮ್ಮ ಮಾತು ನೇರವಾದರೂ ಹೃದಯದಲ್ಲಿ ಪ್ರೀತಿ ತುಂಬಿರುವುದರಿಂದ ಸಂಬಂಧಗಳು ನಿಧಾನವಾಗಿ ಮತ್ತೆ ಬಲವಾಗುತ್ತಿವೆ. ಪ್ರೇಮ ಜೀವನದಲ್ಲಿ ಈ ವರ್ಷ ಪರೀಕ್ಷೆಯ ಕಾಲವಿತ್ತು. ಕೆಲವರು ತಮ್ಮ ಹಳೆಯ ಸಂಬಂಧಗಳನ್ನು ಮರುಪರಿಶೀಲಿಸಿದರೆ ಕೆಲವರು ಹೊಸ ಆರಂಭದ ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ದಾರೆ. ನಿಷ್ಠೆಯ ಪ್ರೀತಿ ಈ ವರ್ಷ ನಿಮಗೆ ಹೊಸ ಅರ್ಥ ನೀಡಿದೆ. ಆರೋಗ್ಯದ ದೃಷ್ಟಿಯಿಂದ ಕೆಲವು ಸಂದರ್ಭಗಳಲ್ಲಿ ಕೋಪ ಅಥವಾ ಒತ್ತಡದಿಂದ ಉಂಟಾದ ತೊಂದರೆಗಳು ಕಂಡುಬಂದಿರಬಹುದು. ಆದರೆ ಜೀವನ ಶೈಲಿಯಲ್ಲಿ ಶಿಸ್ತು ತಂದವರು ಈಗ ಶಕ್ತಿವಂತರಾಗಿದ್ದಾರೆ. ಅಗ್ನಿತತ್ವದ ರಾಶಿಯಾಗಿರುವ ನಿಮಗೆ ಧ್ಯಾನ, ನಡಕೆ ಮತ್ತು ಶಾಂತ ಚಿಂತನೆ ಅತ್ಯಂತ ಅಗತ್ಯ. ಎರಡ್ ಸಾವಿರದ ಇಪ್ಪತ್ತೈದರ ಗ್ರಹಸ್ಥಿತಿಯ ಪ್ರಭಾವದಿಂದ ಕೆಲವು ಸಂದರ್ಭಗಳಲ್ಲಿ ನಿರ್ಧಾರಗಳಲ್ಲಿ ತಡೆಗಳು ಕಂಡುಬಂದಿದ್ದರೂ ಕೊನೆಯಲ್ಲಿ ಎಲ್ಲವೂ ನಿಧಾನವಾಗಿ ಸರಿಯಾದ ದಾರಿಯಲ್ಲಿ ನಡೆದಿವೆ. ಈ ವರ್ಷ ನಿಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷಿಸಿದ ಕಾಲ. ಈಗ ನೀವು ಹಿಂದಿನಕ್ಕಿಂತ ಹೆಚ್ಚು ದೃಢರಾದವರು. ಮೇಷರಾಶಿಯವರು ಯಾವಾಗಲೂ ಮೊದಲಿಗರಾಗಿ ನಿಲ್ಲುವವರು. ನಿಮ್ಮ ಧೈರ್ಯದಿಂದ ಸಮಾಜದಲ್ಲಿ ಹೆಸರು ಮಾಡುವ ಸಾಮರ್ಥ್ಯ ನಿಮಗಿದೆ. ನೀವು ಮುಂದುವರಿಯಬೇಕು ಎನ್ನುವ ಚಿಂತನೆ ಮಾತ್ರವಿರಲಿ, ಫಲ ಸ್ವತಃ ನಿಮ್ಮ ಕಡೆ ಬರುತ್ತದೆ. ನಿಮ್ಮ ಕಷ್ಟ ನಷ್ಟಗಳು ನಿಮ್ಮ ಬದುಕಿನ ಶತ್ರುಗಳಲ್ಲ, ಅವು ನಿಮ್ಮ ಗುರುಗಳು. ಈ ವರ್ಷವು ನಿಮಗೆ ಕಷ್ಟಗಳ ಮುಖಾಂತರ ತಾಳ್ಮೆ, ಶಾಂತಿ ಮತ್ತು ಪ್ರಜ್ಞೆ ಎಂಬ ಮೂರು ಆಸ್ತಿಗಳನ್ನು ಕೊಟ್ಟಿದೆ. ಈ ಮೂರು ಗುಣಗಳು ಮುಂದಿನ ವರ್ಷ ನಿಮ್ಮ ಜೀವನದ ಬಾಗಿಲು ತೆರೆಯಲಿವೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ರಾಜಸತ್ವ ಇದೆ, ಅದು ನೈಜ ನಾಯಕತ್ವ. ಇತರರನ್ನು ಪ್ರೇರೇಪಿಸುವ ಶಕ್ತಿ ನಿಮ್ಮ ಮಾತುಗಳಲ್ಲಿ ಮತ್ತು ಕಾರ್ಯಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಮೇಷರಾಶಿಯವರು ನಾಯಕರು, ಅನುಯಾಯಿಗಳಲ್ಲ. ಈ ವರ್ಷದಲ್ಲಿ ಜೀವನ ನಿಮ್ಮನ್ನು ಹಲವು ರೀತಿಯಲ್ಲಿ ಪರೀಕ್ಷಿಸಿದೆ. ಆದರೆ ಪ್ರತಿ ಬಾರಿ ನೀವು ಎದ್ದು ನಿಂತಿದ್ದೀರಿ. ಇದೇ ನಿಮ್ಮ ವೈಶಿಷ್ಟ್ಯ. ಕಷ್ಟದ ಹೊಡೆತಕ್ಕೂ ನಗತಾ ಎದುರಿಸುವ ಶಕ್ತಿ ನಿಮಗಾಸ್ತೇ ಇದೆ. ಇದೀಗ ವರ್ಷ ಕೊನೆ ಬಂದಂತೆ ನೀವು ಒಳಗಿನಿಂದ ಬದಲಾಗಿದ್ದೀರಿ. ಈಗ ನಿಮ್ಮಲ್ಲಿ ಹೆಚ್ಚು ವಿವೇಕ, ಹೆಚ್ಚು ಸಹನೆ, ಹೆಚ್ಚು ಸ್ಪಷ್ಟತೆ ಬಂದಿದೆ. ನೀವೀಗ ನಿಮ್ಮ ಭಾವನೆಗಳ ನಿಯಂತ್ರಣವನ್ನು ಕಲಿತಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತೈದರ ಈ ಪಾಠಗಳು ನಿಮ್ಮ ಮುಂದಿನ ಜೀವನದ ನೆಲಗಟ್ಟಾಗುತ್ತವೆ. ನೀವು ಹೊಸ ವರ್ಷವನ್ನು ಹೆಚ್ಚು ಶಕ್ತಿಯಾಗಿ ಎದುರಿಸುವಿರಿ. ನಿಮ್ಮ ಮನಸ್ಸು ಈಗ ಸ್ಥಿರವಾಗುತ್ತಿದೆ, ಬುದ್ಧಿ ಮತ್ತಷ್ಟು ಪರಿಪಕ್ವವಾಗುತ್ತಿದೆ. ನೀವು ಯಾವ ಕ್ಷೇತ್ರದಲ್ಲಿದ್ದರೂ ಈ ವರ್ಷ ಕಲಿತ ಪಾಠಗಳು ನಿಮ್ಮ ಮುಂದಿನ ಯಶಸ್ಸಿನ ಮಾರ್ಗವನ್ನು ತೆರೆಯುತ್ತವೆ. ನಿಮ್ಮೊಳಗಿನ ಅಗ್ನಿ ಎಂದಿಗೂ ಆರದಿರಲಿ, ಆದರೆ ಅದು ನಿಯಂತ್ರಿತವಾಗಿ ಬೆಳಗಲಿ. ನೀವು ಮೇಷರಾಶಿಯವರು, ಎಂದಿಗೂ ಹಿಂತಿರುಗದವರು, ಎಂದಿಗೂ ಸೋಲದವರು. ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ದೊರೆಯುವುದು ಖಚಿತ.
ಮೇಷರಾಶಿಯವರೇ, ಹಠ ಹಿಡಿದು ಗುರಿ ಮುಟ್ಟುವ ನಿಮ್ಮ ಮನಸ್ಸು ಈಗ ಹೊಸ ದಾರಿಯನ್ನು ಕಾಣುತ್ತಿದೆ. ಇನ್ನೇನು ಏಳು ಸಾವಿರದ ಇಪ್ಪತ್ತಾರು ಬರಲು ಕೆಲವೇ ದಿನಗಳು. ಈ ಉಳಿದಿರುವ ನಲವತ್ತೈದು ದಿನಗಳು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಬರೆಯುವಂತಿದೆ. ಆದರೆ ಈ ಅವಧಿಯಲ್ಲಿ ನಿಮ್ಮಿಂದ ಕೆಲವು ಎಚ್ಚರಿಕೆಗಳು ಅಗತ್ಯ. ಮೊದಲು ನಿಮ್ಮ ರಾಶಿಯ ಅಧಿಪತಿಯಾದ ಮಂಗಳದೇವ ಮತ್ತು ನಿಮ್ಮ ಅದೃಷ್ಟ ದೇವತೆ ಶ್ರೀ ಹನುಮಂತ ದೇವರ ಹೆಸರನ್ನು ಕಾಮೆಂಟ್ ಮಾಡಿ. ಅವರ ಆಶೀರ್ವಾದದಿಂದ ಈ ಪವಿತ್ರ ಸಮಯವನ್ನು ಪ್ರಾರಂಭಿಸೋಣ. ಮೇಷರಾಶಿಯವರು ಎಂದರೆ ಶಕ್ತಿ, ಉತ್ಸಾಹ, ದೃಢನಿಶ್ಚಯ. ಆದರೆ ಇದೇ ಗುಣಗಳು ಕೆಲವೊಮ್ಮೆ ಅತಿಯಾದ ತುರ್ತು ನಿರ್ಧಾರಕ್ಕೆ ಕಾರಣವಾಗುತ್ತವೆ. ಈ ನಲವತ್ತೈದು ದಿನಗಳಲ್ಲಿ ಅದನ್ನೇ ನಿಯಂತ್ರಿಸುವುದು ನಿಮ್ಮ ಯಶಸ್ಸಿನ ಕೀಲಿ. ಮೊದಲ ಎಚ್ಚರಿಕೆ, ಈ ಸಮಯದಲ್ಲಿ ಯಾರನ್ನೂ ಸ್ಪರ್ಧಿಯಾಗಿ ನೋಡಬೇಡಿ. ನಿಮ್ಮ ಗುರಿ ಮೇಲೆ ಕೇಂದ್ರೀಕರಿಸಿ. ಇತರರ ನಡೆ ನಿಮಗೆ ಬೇರೆ ದಾರಿಯ ಕಡೆಗೆ ಕರೆದೊಯ್ಯಬಾರದು. ಸ್ವಲ್ಪ ಸಹನೆ, ಸ್ವಲ್ಪ ಶಾಂತಿ ಇರಲಿ.
ಎರಡನೇ ಎಚ್ಚರಿಕೆ, ಈ ಸಮಯದಲ್ಲಿ ಹಣಕಾಸಿನ ನಿರ್ಧಾರಗಳಲ್ಲಿ ತ್ವರಿತ ಮಾಡಬೇಡಿ. ಹೊಸ ಹೂಡಿಕೆ ಅಥವಾ ಸಾಲದ ವಿಚಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಕೆಲವು ಗ್ರಹ ಪ್ರಭಾವಗಳಿಂದ ತಪ್ಪು ನಿರ್ಧಾರಗಳ ಸಾಧ್ಯತೆ ಇದೆ. ಆದ್ದರಿಂದ ಯಾರನ್ನಾದರೂ ವಿಚಾರಿಸಿ ನಂತರ ನಿರ್ಧರಿಸಿ. ಮೂರನೇ ಎಚ್ಚರಿಕೆ, ಈ ಅವಧಿಯಲ್ಲಿ ಮಾತನಾಡುವ ಶೈಲಿ ತುಂಬಾ ಮುಖ್ಯ. ನೀವು ನೇರವಾಗಿ ಮಾತನಾಡುವವರಾದರೂ ಕೆಲವರು ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಹೀಗಾಗಿ ಮಾತಿನ ವೇಗ ನಿಧಾನ ಮಾಡಿ ಮೃದುವಾಗಿ ಹೇಳಿ. ಆರೋಗ್ಯದ ದೃಷ್ಟಿಯಿಂದ ಉತ್ಸಾಹದಿಂದ ಕೆಲಸ ಮಾಡುವಾಗ ವಿಶ್ರಾಂತಿ ಮರೆತಿರಬೇಡಿ. ನಿದ್ರೆ ಕಡಿಮೆ ಮಾಡಿದರೆ ಅಥವಾ ಒತ್ತಡ ಹೆಚ್ಚಾದರೆ ಶರೀರ ಸ್ಪಂದಿಸುತ್ತದೆ. ಈ ನಲವತ್ತೈದು ದಿನಗಳಲ್ಲಿ ಧ್ಯಾನ, ನಡಿಗೆ ಮತ್ತು ಸಾತ್ವಿಕ ಆಹಾರ ನಿಮಗೆ ಶಕ್ತಿ ಕೊಡುತ್ತದೆ. ಸಂಬಂಧಗಳಲ್ಲಿ ಮೇಷರಾಶಿಯವರು ಹೃದಯದಿಂದ ಪ್ರೀತಿಸುವವರು. ಆದರೆ ಕೆಲವೊಮ್ಮೆ ಅಹಂಕಾರ ಅಥವಾ ಅತಿಯಾದ ನಿರೀಕ್ಷೆ ಸಂಬಂಧದ ಶಾಂತಿಯನ್ನು ಕಿತ್ತುಕೊಳ್ಳುತ್ತದೆ. ಈ ಅವಧಿಯಲ್ಲಿ ಹೆಚ್ಚು ಕೇಳಿ, ಕಡಿಮೆ ಪ್ರತಿಕ್ರಿಯೆ ನೀಡಿ. ಇದು ಸಂಬಂಧ ಉಳಿಸುವ ಮಂತ್ರ. ಹಂಚಿಕೆ ಮಾಡಿಕೊಳ್ಳಬಹುದು. ನಿಮ್ಮ ಅನುಭವಗಳನ್ನು ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ. ಇದು ಸರ್ವರಿಗೂ ಪ್ರೇರಣೆಯಾಗಬಹುದು. ಕುಟುಂಬದ ವಿಷಯಗಳಲ್ಲಿ ಹಿರಿಯರ ಮಾತು ಕೇಳಿ. ಕೆಲವು ಸಂದರ್ಭಗಳಲ್ಲಿ ನಿಮ್ಮ ತಾಳ್ಮೆಯೇ ಮನೆಯಲ್ಲಿ ಶಾಂತಿ ತರಲಿದೆ. ಈ ಅವಧಿಯಲ್ಲಿ ಕುಟುಂಬದ ಬೆಂಬಲದಿಂದ ನೀವು ಹೊಸ ಶಕ್ತಿ ಪಡೆಯುತ್ತೀರಿ. ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಕಣ್ಣು ಮುಂದೆ ಇವೆ. ಆದರೆ ಈ ನಲವತ್ತೈದು ದಿನಗಳಲ್ಲಿ ಶಾಂತವಾಗಿ ತಯಾರಿ ಮಾಡಿ. ಹೊಸ ವರ್ಷ ಪ್ರಾರಂಭವಾಗುವಾಗ ನೀವು ತಯಾರಾದವರ ಸಾಲಿನಲ್ಲಿ ಇರಬೇಕು. ಕೆಲಸದಲ್ಲಿ ನಂಬಿಕೆ ಇಡಿ, ಆತುರ ಬೇಡ. ಆರ್ಥಿಕವಾಗಿ ನಿಧಾನವಾಗಿ ಬೆಳವಣಿಗೆ. ಹಣ ಬರುವುದರಲ್ಲಿ ವಿಳಂಬವಾದರೂ ಖಚಿತವಾಗಿ ಬರಲಿದೆ. ಈ ಅವಧಿಯಲ್ಲಿ ಸಂಗ್ರಹದ ಚಿಂತನೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ನಲವತ್ತೈದು ದಿನಗಳು ಧ್ಯಾನ, ಹನುಮಾನ್ ಚಾಲೀಸ ಪಠನ ಅಥವಾ ದೇವರ ಸ್ಮರಣೆಗಾಗಿ ಅತ್ಯುತ್ತಮ ಕಾಲ. ಮಂಗಳನ ಪ್ರಭಾವ ಬಲವಾದ ಸಮಯ ಇದು. ಹೀಗಾಗಿ ಸೇವೆ ಮತ್ತು ಶಾಂತಿ ಎರಡನ್ನೂ ಸಮತೋಲನದಲ್ಲಿ ಇಡಿ. ಮನಸ್ಸು ಮತ್ತು ಬುದ್ಧಿವಂತಿಕೆ. ನಿಮ್ಮ ಚಿಂತನೆಗಳು ಈಗ ಹೊಸ ಆಕಾರ ಪಡೆಯುತ್ತಿವೆ. ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಪಾಠ ಕಲಿಸಿದರೆ ಈ ಉಳಿದ ದಿನಗಳು ಆ ಪಾಠವನ್ನು ಪ್ರಾಯೋಗಿಕವಾಗಿ ಜಾರಿ ಮಾಡುವ ಕಾಲ. ನಿಮ್ಮ ನಿರ್ಧಾರಗಳು ಮುಂದಿನ ವರ್ಷವನ್ನು ರೂಪಿಸಲಿವೆ. ಈ ನಲವತ್ತೈದು ದಿನಗಳು ನಿಮಗೆ ನೀಡುವ ಫಲಗಳು. ಹಳೆಯ ನಿರ್ಧಾರಗಳ ಫಲ ಬರುವ ಕಾಲ. ಹಳೆಯ ಕಷ್ಟಗಳ ತೂಕ ಕಡಿಮೆಯಾಗುವ ಸಮಯ. ನೀವು ಮಾಡಿದ ಪರಿಶ್ರಮ ಈಗ ಫಲರೂಪದಲ್ಲಿ ಕಾಣಲು ಶುರುವಾಗುತ್ತದೆ. ಕುಟುಂಬ, ಹಣಕಾಸು ಮತ್ತು ಮಾನಸಿಕ ಶಾಂತಿ ಈ ಮೂರು ಕ್ಷೇತ್ರಗಳಲ್ಲಿ ಬೆಳಕು ಕಾಣುವುದು ಖಚಿತ. ಎರಡು ಸಾವಿರದ ಇಪ್ಪತ್ತಾರರ ಪ್ರಾರಂಭದ ವೇಳೆಗೆ ನೀವು ಹೊಸ ಆತ್ಮವಿಶ್ವಾಸದಿಂದ ನಿಂತಿರುತ್ತೀರಿ. ಈ ಕಾಲದಲ್ಲಿ ಮಾಡಿದ ಪ್ರತಿಯೊಂದು ನಂಬಿಕೆ, ಪ್ರಾರ್ಥನೆ ಮತ್ತು ಶ್ರಮ ಹೊಸ ವರ್ಷದಲ್ಲಿ ಫಲ ನೀಡಲಿವೆ. ಮೇಷರಾಶಿಯವರೇ, ನೀವು ಧೈರ್ಯದಿಂದ ನಿಂತರೆ ಗ್ರಹಗಳಿಗೂ ನಿಮ್ಮ ಮೇಲೆ ಪ್ರಭಾವ ಬೀರುವ ಶಕ್ತಿ ಕಮ್ಮಿಯಾಗುತ್ತದೆ. ಹೀಗಾಗಿ ಶಾಂತಿ, ಶ್ರದ್ಧೆ ಮತ್ತು ಪರಿಶ್ರಮ ಈ ಮೂರು ನಿಮ್ಮ ಮಂತ್ರವಾಗಿರಲಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಉಪಲಬ್ಧವಿರುತ್ತವೆ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈ.